ನಮಸ್ತೆ ಕನ್ನಡಿಗರೇ, ನಾನು ಈ ವರ್ಷದ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿಕೊಂಡಾಗ ನನಗೆ ಬರ್ತ್ಡೇ ವಿಶಸ್ನ ತಿಳಿಸಿದಂತಹ ಫ್ರೆಂಡ್ಸಿಗಾಗಲಿ, ಕುಟುಂಬಸ್ಥರಿಗಾಗಲಿ, ಸ್ನೇಹಿತರಿಗಾಗಲಿ ಜಾಸ್ತಿ ರೀಪ್ಲೈಗಳನ್ನು ಮಾಡಲಿಕ್ಕಾಗಿಲ್ಲ. ಯಾರ್ಯಾರು ವಿಶ್ ಮಾಡಿದ್ದಾರೆ ಈ ಮುಖಾಂತರ ನಾನು ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಬನ್ನಿ, ನನ್ನ ಬರ್ತ್ಡೇ ಸೆಲೆಬ್ರೇಷನ್ ಹೇಗೆ ನಡೀತು ಅಂತ ನೋಡೋಣ. ನನ್ನ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನು ತಿಳಿಸಿದ ಎಲ್ಲ ನನ್ನ ಸ್ನೇಹಿತರಿಗೆ, ಕುಟುಂಬಸ್ಥರಿಗೆ, ನನ್ನ ಹಿತೈಷಿಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಈ ವಿಡಿಯೋನ ನಾನು ಈ ದಿನಾನ ಹೇಗೆ ಕಳೆದೆ ಅನ್ನೋದನ್ನು ಈ ವಿಡಿಯೋ ಮಾಡೋ ಮುಖಾಂತರ ತಿಳಿಸ್ತಾ ಇದ್ದೀನಿ. Once again thank you all. ನನ್ನ ಹುಟ್ಟುಹಬ್ಬ ಇಷ್ಟೊಂದು ಸುಂದರವಾಗಿ ಆಚರಿಸ್ಕೊಳ್ಳಿಕ್ಕೆ ಕಾರಣ ಆಗಿದ್ದು ನಿಮ್ಮ ವಿಶಿಂದ, ಪ್ರೀತಿಯಿಂದ. ಇದಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಇನ್ನು ನನ್ನ ಚೋಟ ಅಂದರೆ ಸಣ್ಣ ಫ್ರೆಂಡ್ಸ್ಗಳನ್ನು ನನ್ನ ಈ ಬರ್ತ್ಡೇಯಲ್ಲಿ ಮಿಸ್ ಮಾಡ್ಕೊತೀನಿ. ಕೊನೆಯಲ್ಲಿ ಅವರು ಯಾರ್ಯಾರು ಅಂತ ಕೂಡ ತಿಳಿಸ್ತಾ ಹೋಗ್ತೀನಿ. ನನ್ನ ಪುಟ್ಟ ತಮ್ಮಂದರು ಅಂತ ಹೇಳ್ಬೋದು. ಏನೇ ಒಂದು ಫಂಕ್ಷನ್ಗಳಲ್ಲಾಗಲಿ ನಾವೆಲ್ಲ ಜೊತೆ ಸೇರಿ ಒಟ್ಟು ಸೇರಿ ಇರ್ತೀವಿ ಯಾವಾಗಲೂ, ಡ್ಯಾನ್ಸು ಹಾಡಾಗಲಿ. ಅವ್ರನ್ನ ಕೊನೆಯಲ್ಲಿ ಪರಿಚಯ ಮಾಡಿಕೊಡ್ತೀನಿ. ಬಟ್ ನಾನು ಅವ್ರನ್ನ ಮಿಸ್ ಮಾಡ್ಕೋತಾ ಇದ್ದೆ. ಇರಲಿ, ಮುಂದೆ ನೋಡೋಣ ಬನ್ನಿ ನನ್ನ ಬರ್ತ್ಡೇ ಹೇಗಾಯಿತು ಅಂತ. Okay, start.
ನೀನೇ ನೀನೇ ನನ್ನಲ್ಲಿ, ಜೀವ ನಿನ್ನ ಕೈಯಲ್ಲಿ.
ನೀನೇ ಬಂದು ನೋಡಿಲ್ಲಿ, ನನ್ನ ಜಗದಲ್ಲಿ ಬೇರೆ ವಿಷಯವೇ ಇಲ್ಲ ನಿನ್ನ ಹೊರತು. ನನ್ನ ಹೃದಯವು ನಿನ್ನೆ ಜಪಿಸಿದೆ ನೋಡು, ಮಿಡಿಯುವುದೇ ಮರೆತು ಮರೆತು ಮರೆತು.
ನೀನೇ ನೀನೇ ನನ್ನಲ್ಲಿ, ಜೀವ ನಿನ್ನ ಕೈಯಲ್ಲಿ. ನೀನೇ ನೋಡಿ.
ನನ್ನ ಬದುಕಿನ ಎಲ್ಲ ಪುಟದಲ್ಲೂ ನಿನ್ನದೇ ಮುನ್ನುಡಿ. ನನ್ನ ಎದೆಯಲಿ ನೀನೆ ತೆರೆದಿಹೆ ಕನಸಾಂಗಡಿ.
ನಿನ್ನ ಪ್ರೇಮವು ಅನಿವಾರ್ಯವು ಉಸಿರಾಟಕ್ಕೆ ಇನ್ನು. ನೀನೇ ನೀನೇ ನನ್ನಲ್ಲಿ, ಜೀವ ನಿನ್ನ ಕೈಯಲ್ಲಿ, ನೀನೇ ಬಂದು ನೋಡಿ ನೋಡಿ.
ಓಕೆ, ನನ್ನ ಬರ್ತಡೇನ ಪಾರ್ಟಿ ಹಾಲಲ್ಲಿ ಮುಗಿಸ್ಕೊಂಡು ನಂತರ ನನ್ನ ಅಕ್ಕ ಅಣ್ಣ ಮನೆಯಲ್ಲೂ ಕೂಡ ಸರ್ಪ್ರೈಸಾಗಿ ಕೇಕ್ ಕಟ್ಟಿಂಗ್ ಸೆಲೆಬ್ರೇಷನ್ನ ಇಟ್ಕೊಂಡಿದ್ರು. ಫೈನಲಿ ಇದನ್ನು ಮುಗಿಸ್ಕೊಂಡ ನಂತರ ನನ್ನ ಬರ್ತಡೇ ಟೈಮಲ್ಲಿ ಮಿಸ್ ಮಾಡಿಕೊಂಡ ಫ್ರೆಂಡ್ಸ್ ಇವರು.
ಬಂದೆ. ನನಗೆ ಕಾಯ್ತಿದ್ರಾ? Thank you, thank you so much.
ಬಾ ಕಲ್ಪನಕ್ಕ.
ಬನ್ನಿ. Dancer dancer. ನಿಜವಾಗ್ಲೂ ನನಗೆ ಕಾಯ್ತಿದ್ದ, ಬೇರೆಯವ್ರಿಗೆ ಕಾಯ್ತಿದ್ರ?
ಆ ನಿನಗೆ.
ಅಕ್ಕ, ನೀವೇ ಉಳ್ದಿರೋದು star. Star.
Rocking star.
Rocky Bhai, star of the man. Campfire ನಮ್ಮ ಕ್ಯಾಂಪ್.
ಈ ನನ್ನ ಬರ್ತಡೇ ದಿನವನ್ನು ತುಂಬ ಖುಷಿಯಿಂದ ಎಲ್ಲರ ಜೊತೆನೂ ಸಂತೋಷದಿಂದ ಆಚರಿಸ್ಕೊಂಡಿದ್ದೀನಿ. ಹಾಗಾಗಿ ಈ ವಿಡಿಯೋನ ನಿಮ್ಮ ಜೊತೆನೂ ಕೂಡ ಹಂಚ್ಕೊಂಡು ಖುಷಿ ಪಡೋಣ ಅಂತ ಶೇರ್ ಮಾಡ್ತಾ ಇದ್ದೀನಿ. ಹೀಗೆ ನನ್ನನ್ನು ಆಶೀರ್ವದಿಸಿ, ಬೆಂಬಲಿಸಿ, ಪ್ರೋತ್ಸಾಹಿಸಿ ಅಂತ ಕೇಳ್ಕೊತಾ ನಾನಿನ್ನು ಹೊರಡ್ತಾ ಇದ್ದೀನಿ. Signing off, Kalpana. Thank you.